ಸ್ನಾತಕೋತ್ತರ ಪದವಿ, ರೂಢಿಸಿಕೊಂಡದ್ದು ಹಾಡುಗಾರಿಕೆ. ವಿದ್ವಾನ್ ತಿರುಮಲೆ ಶ್ರೀನಿವಾಸರಿಂದ ಕರ್ನಾಟಕ ಸಂಗೀತ ಕಲಿಕೆ, ರಾಜು ಅನಂತಸ್ವಾಮಿ ಅವರಿಂದ ಸುಗಮ ಸಂಗೀತ ಕಲಿಕೆ, ಪಂಡಿತ್ ಪರಮೇಶ್ವರ ಹೆಗಡೆ ಅವರಿಂದ ಹಿಂದೂಸ್ತಾನಿ ಸಂಗೀತದ ಶಿಕ್ಷಣ. ಮೈಸೂರು ದಸರಾ ಉತ್ಸವ, ಹಂಪಿ ಉತ್ಸವ, ಕದಂಬೋತ್ಸವಗಳಲ್ಲಿ ಹಾಡಿರುವ ಹೆಗ್ಗಳಿಕೆ. ಶಿವಮೊಗ್ಗ ಸುಬ್ಬಣ್ಣ, ರಾಜು ಅನಂತಸ್ವಾಮಿ, ರತ್ನಮಾಲಾ ಪ್ರಕಾಶ್, ಪುತ್ತೂರು ನರಸಿಂಹನಾಯಕ್ ಈ ಎಲ್ಲರೊಡನೆ ಗಾಯಕಿಯಾಗಿ ಭಾಗಿಯಾದ ಖ್ಯಾತಿ ಇವರದ್ದು. ಉದಯ ಟಿವಿ, ದೂರದರ್ಶನ ವಾಹಿನಿಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಂತಹ ಹಿರಿಮೆ ಇವರದು. ಇವರೇ ಸ್ಥಾಪಿಸಿರುವಂತಹ ಸುರಘವಿ ಫೌಂಡೇಶನ್ ಮೂಲಕ ಮುಂದಿನ ಪೀಳಿಗೆಯ ಸಂಗೀತ ಕ್ಷೇತ್ರಕ್ಕೆ ನೀವು ಸಲ್ಲಿಸಿರುವಂತಹ ಅನನ್ಯ ಸೇವೆಯನ್ನ ಗುರುತಿಸಿ ಉಪಾಸನಾ ಸಂಗೀತ ಶಾಲೆ ತನ್ನ ರಜತ ಸಂಭ್ರಮಾಚರಣೆಯ ಈ ವರ್ಷದಲ್ಲಿ ದಿವಂಗತ ಜಿ.ವಿ. ಅತ್ರಿ ಸ್ಮಾರಕ ಉಪಾಸನಾ ಪ್ರಶಸ್ತಿಯನ್ನು ನೀಡಲು ಹರ್ಷಿಸುತ್ತದೆ. ಪರಿಪೂರ್ಣ ಉದಾಹರಣೆ ಇವರ ಹೆಸರು. ತಮ್ಮ ಹೆಸರಲ್ಲೇ ಸಂಗೀತ ಇರುವಾಗ ಪ್ರತಿಭೆಗೇನು ಬರ ಹೇಳಿ. ಸಂಗೀತ್ ಥಾಮಸ್ಗೆ 4 ವರ್ಷ ಇರುವಾಗೆ ಸಂಗೀತದ ಮೇಲಿನ ಇವರಿಗಿರುವ ಆಸಕ್ತಿಯನ್ನ ಗುರುತಿಸಿದ ಕಟ್ಟಕ್ಕರೆಯ ಸಂಗೀತಗಾರರಾದ ಇವರ ತಂದೆ ಶ್ರೀಯುತ ಥಾಮಸ್ ಜಾನ್ ಸಂಗೀತ್ ಅವರಿಗೆ ಕರ್ನಾಟಕ ಸಂಗೀತ ಹಾಗೂ ಹಾರ್ಮೋನಿಯಂ ವಾದದ ಮೊದಲ ಗುರುವಾಗ್ತಾರೆ. ನಂತರದ ದಿನಗಳಲ್ಲಿ ಪ್ರೊಫೆಸರ್ ಡೇವಿಡ್ ಸೆಬಾಸ್ಟಿಯನ್ ಹಾಗೂ ಜಿಮ್ಮಿ ಜೋಸೆಫ್ ಅವರ ಬಳಿ ಕೀಬೋರ್ಡ್ ಕಲಿಕೆ ಮುಂದುವರೆಸ್ತಾರೆ. ಕಲಿಕೆಯ ದಾಹ ಬತ್ತದೆ ಇವರು ಆ ನಂತರ ಆನೂರು ಅನಂತಕೃಷ್ಣ ಶರ್ಮಾ, ಎನ್.ಎಸ್. ಪ್ರಸಾದ್ ಹಾಗೂ ರವೀಂದ್ರ ಕಾಟೋಟಿ ಅವರ ಬಳಿ ಉನ್ನತ ಸಂಗೀತಾಭ್ಯಾಸ ಮಾಡ್ತಾರೆ. ಸದ್ಯ ಸಂಗೀತ್ ಥಾಮಸ್ ಅವರು ಟ್ರಿನಿಟಿ ಕಾಲೇಜ್ ಲಂಡನ್ ಇವರಲ್ಲಿ 7th grade level keyboard ಕಲಿತಿದ್ದಾರೆ. ಸಂಗೀತ ಕ್ಷೇತ್ರದಲ್ಲಿನ ದಿಗ್ಗಜರಾದಂತಹ ಹಂಸಲೇಖ, ವಿ ಮನೋಹರ್, ಪ್ರವೀಣ್ ಡಿ ರಾವ್, ಗುರುಕಿರಣ್, ಸಿ ಅಶ್ವತ್ಥರ ಸಂಗೀತ ನಿರ್ದೇಶನದಲ್ಲಿ ಕೀಬೋರ್ಡ್ ನುಡಿಸಿರುವ ಹೆಗ್ಗಳಿಕೆ ಇವರದ್ದು. ಅದಲ್ಲದೆ Doctor K J. Yesudas, Doctor S P. Balasubrahmanyam, S. Janaki, P. Susheela, Hariharan ಇಂತಹ ಪ್ರಸಿದ್ಧ ಗಾಯಕರ ಗಾಯನಕ್ಕೆ ಕೀಬೋರ್ಡ್ನಲ್ಲಿ ನೆರವಾಗಿರುವುದು ಇವರ ಶ್ರೇಷ್ಠ ಸಾಧನೆ. ಚಿತ್ರಸಂಗೀತಕ್ಕಷ್ಟೇ ಅಂಟಿಕೊಳ್ಳದೆ ಸಂಗೀತ್ ಥಾಮಸ್ ಅವರು ಸಾಕಷ್ಟು ಸುಗಮ ಸಂಗೀತ ಕಾರ್ಯಕ್ರಮಗಳಲ್ಲಿ ಕೀಬೋರ್ಡ್ ನುಡಿಸುವುದರೊಂದಿಗೆ ಪಕ್ಕವಾದ್ಯದಲ್ಲಿ ನೆರವಾಗಿದ್ದಾರೆ. ಸುಗಮ ಸಂಗೀತ ಕ್ಷೇತ್ರಕ್ಕೆ ಇವರು ಸಲ್ಲಿಸಿರುವ ಅನುಪಮ ಸೇವೆಯನ್ನ ಗುರುತಿಸಿ ಉಪಾಸನಾ ಸಂಗೀತ ಶಾಲೆ ತನ್ನ ಬೆಳ್ಳಿ ಹಬ್ಬ ಆಚರಣೆಯ ಈ ಸಂದರ್ಭದಲ್ಲಿ ಶ್ರೀಯುತರಿಗೆ ನಾದೋಪಾಸನ ಪ್ರಶಸ್ತಿ ನೀಡಿ ಗೌರವಿಸಲು ಹರ್ಷಿಸುತ್ತದೆ.